ಬೆಂಗಳೂರಿನ ನಾನ್ ವೆಜ್ ಹೋಟೆಲ್ಗಳಲ್ಲಿ ನಾಯಿ ಮಾಂಸ ಬೆರಕೆ ಆಗ್ತಿದೆಯಾ? ಕಳೆದೆರಡು ದಿನಗಳಿಂದ ಚರ್ಚಾಸ್ಪದ ವಿಷಯವಾಗಿರ್ತಕ್ಕಂಥ ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಚರ್ಚೆಯ ಕೇಂದ್ರ ಬಿಂದು ಆಗಿರ್ತಕ್ಕಂಥ Abdul Razak ಅವರು ಟಿವಿ ನೈನ್ ಜೊತೆಗಿದ್ದಾರೆ. ಏನು ಹೇಳ್ತಾರೆ ಅವಳನ್ನೇ ಕೇಳೋಣ ಬನ್ನಿ. ಸರ್, ಕಳೆದೆರಡು ದಿನಗಳಿಂದ ನೀವು ಚರ್ಚೆಯ ಕೇಂದ್ರ ಬಿಂದು. ಬೆಂಗಳೂರಿಗರಿಗೆ Abdul Razak ನಾನ್ ವೆಜ್ ತಿನ್ನುವಂಥ ನಾನ್ ವೆಜ್ ಪ್ರಿಯರಿಗೆ ನಾಯಿ ಮಾಂಸದ ಕಲಬೆರಕೆಯನ್ನು ಮಾಡಿ ತಿನ್ನಿಸ್ತಿದ್ದಾರೆ ಅಂತ ಗಂಭೀರ ಆರೋಪ ನಿಮ್ಮ ವಿರುದ್ಧ ಕೇಳಿಬರ್ತಿದೆ. ಏನು ಹೇಳ್ತೀರಾ ಸರ್ ನೀವು?
ಎಲ್ಲಿ ಸರ್, ನಮ್ಮ ಧರ್ಮದಲ್ಲಿ ನಾವು ನಾಯಿಯನ್ನು ಮುಟ್ಟು ಹಾಗೂ ಇಲ್ಲ. ಯಾವಾಗ ನಾಯಿಯನ್ನು ಮುಟ್ಟು ಹಾಗೆ ಇಲ್ಲ ಅಂತ ಹೇಳಿದ್ರೆ ಅದರಲ್ಲಿ ನೀವು ಬಂದ್ಬಿಟ್ಟು ನಾಯಿ ಮಾಂಸವನ್ನೇ ನೀವು ಸೇವಿಸಿದ್ದೀರಾ ಅಂತ ಹೇಳಿದ್ರೆ ಅದು ಸರಾಸರಿ ಒಂದು ಆರೋಪ ಅಷ್ಟೇ. ನೋಡಿ, ಕುರಿಗಳು ಡಿಫ್ರೆಂಟ್ ಡಿಫ್ರೆಂಟ್ ರಾಜ್ಯಗಳಲ್ಲಿ, ಬೇರೆ ಬೇರೆ ರಾಜ್ಯಗಳಲ್ಲಿ ಬೇರೆ ಬೇರೆ ಸ್ಟೈಲು, ಅವರ ರೂಪ, ಆಕಾರ ಬೇರೆ ಬೇರೆದಾಗಿರುತ್ತೆ. ಇವಾಗ ಅಮೀನ್ಗಢದಿಂದ ತೊಗೊಂಬರ್ತೀವಿ, ಅದು ತುಂಬ ಎತ್ತರವಾಗಿರುತ್ತೆ. ಅದು ಬನ್ನೂರಿಂದ ತೊಗೊಂಬರ್ತೀವಿ, ತುಂಬ ಕುಳ್ಳಾಗಿರುತ್ತೆ. ಇವಾಗ ಎತ್ತರವಾಗಿರೋದು ಅದು ಕುರಿ ಅಲ್ಲ ಕತ್ತೆ ಅಂತ ಹೇಳಿದ್ರೆ ಅದನ್ನು ಒಪ್ಕೊಳ್ತೀರಾ? ಇಲ್ಲ ನಮ್ಮ ಬನ್ನೂರಲ್ಲಿ ಈ ಥರ ಚಿಕ್ಕದು ಕು ಕುಳ್ಳು ಆಗಿರೋದು ಕುರಿಗಳು ಸಿಕ್ಕುತ್ತೆ. ಇವಾಗ ಅಮೀನ್ಗಢದಲ್ಲಿ ಎತ್ತರವಾಗಿದೆ ಅಲ್ಲ, ಅದು ಕುರಿ ಅಲ್ಲ ಕತ್ತೆ ಅಂತ ಹೇಳಿದ್ರೆ ಒಪ್ಕೊಂಡ್ಬಿಡ್ತೀರಾ? ಸುಮ್ಮ ಸುಮ್ಮನೆ ಬರೀ ಬಾಲ ಇರೋದ್ರಿಂದ ಅದನ್ನು ನಾಯಿ ಅಂತ ಹೇಳ್ಬಿಟ್ಟು ನಮ್ಮ ವಿರುದ್ಧ ಇದೊಂದು ಆರೋಪ ಮಾಡಿದ್ರು. ಆವತ್ತೂ ಹೇಳಿದೆ, ಇವತ್ತು ಹೇಳ್ತಾ ಇದ್ದೀನಿ, ಎಲ್ಲ ಲೈಸೆನ್ಸಸ್ಸು ಟ್ರೇಡ್ ಮಾಡೋಕ್ಕೆ ನಮಗೆ ಯಾವ್ದು ಯಾವುದು ಸರ್ಕಾರದಿಂದ ನಿಯಮಾವಳಿಗಳಿವೆ, ಅದನ್ನೆಲ್ಲ ನಾವು ಪಾಲಿಸುತ್ತಾ ಒಂದು ಲೀಗಲ್ ಬಿಸ್ನೆಸ್ಸನ್ನು ಮಾಡ್ತಿರೋದು. ಯಾವನೋ ಒಬ್ಬ ಒಂದು ದಂಧೆ ಮಾಡಿಕೊಂಡು ಒಂದು ರೋಲ್ ಕಾಲ್ಗೋಸ್ಕರ ಬಂದು ನಮಗೆ ಹಿಂಸೆ ಕೊಟ್ಟು ನಮಗೆ ನಮ್ಮಿಂದ ಒಂದು ಸ್ವಲ್ಪ ದುಡ್ಡನ್ನು ಪಡ್ಕೊಳ್ಳೋಣ ಅಂತ ಒಂದು ರೋಲ್ ಕಾಲ್ ಬಿಸ್ನೆಸ್ ಮಾಡುವವನು ಅವನು ಬಂದು ಮಾಡಿರೋ ಆರೋಪಕ್ಕೆ ಇವತ್ತು ಇಷ್ಟು ದೊಡ್ಡ ಅಬ್ಬರವನ್ನು ಎತ್ತಿ ಏನು ಅಂತ ಹೇಳಿದ್ರೆ ಇವಾಗ ನಾಯಿಗಳನ್ನೇ ಕುಯ್ತಾವ್ರೆ ಅಂತ ಹೇಳ್ಬಿಟ್ಟು ಒಂದು ಇಂಟರ್ನ್ಯಾಷನಲ್ ನ್ಯೂಸನ್ನೇ ಮಾಡಿ ಇಕ್ಬಿಟ್ರು. ಇವತ್ತು
ಸರ್, ಇದು ಇಡೀ ಪ್ರಕರಣಕ್ಕೆ ಸಂಬಂಧಪಟ್ಟಾಗೆ ನೋಡೋದಾದ್ರೆ ಎಷ್ಟು ವರ್ಷಗಳಿಂದ ನೀವು ಬಿಸ್ನೆಸ್ ಮಾಡ್ತಿದ್ದೀರಾ ಸರ್ ಈ ಬಿಸ್ನೆಸ್ನ ಟ್ರೈನ್ ಮೂಲಕ?
ಇದು ಹತ್ತರಿಂದ ಹನ್ನೆರಡು ವರ್ಷಗಳಿಂದ ನಾವು ಮಾಂಸವನ್ನು ಜೈಪುರಿಂದ ತರಿಸ್ತೀವಿ. ಯಾಕೆ ಅಂತ ಹೇಳಿದ್ರೆ ನೋಡಿ, ಬೆಂಗಳೂರಲ್ಲಿ ನೈನ್ಟೀನ್ ಟ್ವೆಂಟಿಯಲ್ಲಿ ಮಾರ್ಕ್ ರಸಲ್ ಅವರು, ರಸಲ್ ಮಾರ್ಕೆಟ್ ಇದೆಯಲ್ಲ, ರಸಲ್ ಅವರು ಬ್ರಿಟಿಷರವರು, ಅವರು ಒಂದು ಮಾರ್ಕೆಟನ್ನು ಮಾಡ್ತಾರೆ. ಇದಕ್ಕೋಸ್ಕರ ಸ್ಲಾಟ್ ಹೌಸ್ ಬೇಕು ಅಂತ ಆ ಕಾಲದಲ್ಲಿ ನೂರು ವರ್ಷಗಳ ಹಿಂದೆ ಟೌನ್ ಹಾಲ್ ಮುಂದೆ ಅಲ್ಲಿ ಸಂಧಿಯಲ್ಲಿ ಲೆಫ್ಟ್ ತೊಗೊಂಡಾಗ ಅಲ್ಲಿ ಒಂದು ಸ್ಲಾಟ್ ಹೌಸ್ ಕೊಡ್ತಾರೆ, ಒಂದು ಟ್ಯಾನ್ರಿ ರೋಡಲ್ಲಿ ಸ್ಲಾಟ್ ಹೌಸ್ ಕೊಡ್ತಾರೆ. ಆ ಕಾಲದಲ್ಲಿ ಬೆಂಗಳೂರಿನ ನೀವು ಪಾಪ್ಯುಲೇಷನ್ ಎತ್ತು ನೋಡಿದ್ರೆ ಒಂದು ನಾಲ್ಕು ನಾಲ್ಕೂವರೆ ಲಕ್ಷ ಅಷ್ಟೇ. ಇವತ್ತು ಒಂದೂವರೆ ಕೋಟಿ ಜನ ಬರೀ ಬೆಂಗಳೂರಲ್ಲಿ ವಾಸ ಮಾಡ್ತಿದ್ದಾರೆ. ಆದರೆ ಇವತ್ತು ಗ್ರೇಟರ್ ಬೆಂಗಳೂರು ಲೆಕ್ಕ ಹಾಕಿದ್ರೆ ನೀವು ಎರಡೂವರೆ ಮೂರು ಕೋಟಿ ಜನ ವಾಸ ಮಾಡ್ತಾರೆ. ನಾನು ಹೇಳ್ತಿರೋದು ಬಿಡದಿ ಆನೇಕಲ್ವರೆಗೂ. ಇವಾಗ ನೀವು ಈ ಮೂರು ಕೋಟಿ ಜನರನ್ನ ನೀವು ಮಾಂಸ ಸೇವನೆ ಇದು ಹೋಟೆಲ್ಸ್ಗೋಸ್ಕರ ಸಪ್ಲೈ ಮಾಡ್ಕೊಳ್ಳಿ, ಇಲ್ಲ ನೀವು ಕೇಟ್ರಿಂಗ್ ಅವ್ರಿಗೆ ನೋಡ್ಕೊಳ್ಳಿ, ಎಷ್ಟು ಚೌಲ್ಟ್ರಿಗಳಿಲ್ಲ, ಮೂರುವರೆ ಸಾವಿರ ಚೌಲ್ಟ್ರಿಗಳಿವೆ ಬೆಂಗಳೂರಲ್ಲಿ. ಈ ಮೂರುವರೆ ಸಾವಿರ ಚೌಲ್ಟ್ರಿಗಳಲ್ಲಿ ಒಂದೊಂದು ಮದುವೆ ಅಂತ ಇಟ್ಕೊಂಡ್ರು, ವಾರಕ್ಕೊಮ್ಮೆ ಅಂತ ಇಟ್ಕೊಂಡ್ರು, ನೀವು ನೂರು ನೂರು ಕಿಲೋ ಅಂತ ಇಟ್ಕೊಂಡ್ರು ಎಲ್ಲಿಂದ ತೊಗೊಂಬರ್ತೀವಿ ಮೂರುವರೆ ಲಕ್ಷ ಕೆ ಜಿ ನೀವು? ಅದಕ್ಕೋಸ್ಕರ ನೋಡಿ, ಇವಾಗ ಇಟ್ಟಿರೋ ಎರಡು ಸ್ಲಾಟರ್ ಹೌಸ್ಗಳಲ್ಲಿ ನೀವು ಎಷ್ಟು ಮ್ಯಾಕ್ಸಿಮಮ್ ಕುಯ್ಯೋ ಕೆಪಾಸಿಟಿ ಇದೆಯೋ ಅಷ್ಟು ಮ್ಯಾಕ್ಸಿಮಮ್ ಕೂದ್ರೂ ನೀವು ಆ ಡಿಮ್ಯಾಂಡನ್ನು ಮೀಟ್ ಮಾಡೋಕ್ಕಾಗಲ್ಲ. ಅದಕ್ಕೋಸ್ಕರ ಅಲ್ಲಿಂದ ಶುದ್ಧವಾದ ಮಾಂಸ ನೋಡಿ, ನಿನ್ನೆ ಅಷ್ಟೇ F S S A I commissioner ಇದ್ರ ಬಗ್ಗೆ ಹೇಳಿದ್ದಾರೆ. ಇದು ಶಿರೋಯಿ ಅಂತೇಳ್ಬಿಟ್ಟು ಒಂದು ಸ್ಪೆಷಲ್ ಕುರಿ ಬ್ರೀಡ್ ಇದು. ಆ ಸ್ಪೆಷಲ್ ಕುರಿ ಬ್ರೀಡು ಇದಕ್ಕೆ ಚವಾಣ್ ಅಂತ ಹೇಳ್ತಾರೆ. ಚವಾಣ್ ಅಂದರೆ ನಮ್ಮ ಇದರಲ್ಲಿ ನಾಟಿ ಅಂತ. ಇದು ತುಂಬ ಗುಣಮಟ್ಟವಾದ ಮಾಂಸ ಇದು. ಇದರಲ್ಲಿ ನ್ಯೂಟ್ರಿಷಸ್ ವ್ಯಾಲ್ಯೂನು ಜಾಸ್ತಿ ಆಗಿರುತ್ತೆ. ನಾವಿಲ್ಲಿ ತಿಂತಾ ಇರೋದು ಕಡಿಮೆ ನ್ಯೂಟ್ರಿಷಸ್ ವ್ಯಾಲ್ಯೂ. ಅದು ಡೆಸರ್ಟ್ ಏರಿಯಾ ಅಲ್ವಾ, ಅಲ್ಲಿ ನೀರು ಸಿಕ್ಕಿರಲ್ಲ. ಆ ಕಂಡೀಷನ್ಸಲ್ಲಿ ಒಂದು ಇದರಲ್ಲಿ ಬದುಕಿರುವ ಒಂದು ಕುರಿ ಅಂತ ಹೇಳಿದ್ರೆ ಅದರಲ್ಲಿ ಶಕ್ತಿ ಜಾಸ್ತಿ ಇರುತ್ತೆ, ನ್ಯೂಟ್ರಿಷನ್ ಪ್ರೋಟೀನ್ಸ್ ಎಲ್ಲ ಜಾಸ್ತಿ ಇರುತ್ತೆ ಆ ಮಾಂಸದಲ್ಲಿ. ಆ ಮಾಂಸವನ್ನು ತೊಗೊಂಬಂದ್ಬಿಟ್ಟು ಇಲ್ಲಿ ನಿಯತ್ತಾಗಿ ಲೀಗಲ್ಲಾಗಿ ಬಿಸ್ನೆಸ್ ಮಾಡ್ತಿದ್ರೆ ಯಾವನೋ ಒಬ್ಬ ಕಿಡಿಗೇಡಿ ನಮಗೆ ಬಂದ್ಬಿಟ್ಟು ತೊಂದರೆ ಕೊಡೋಕ್ಕೆ ಅಂತ ಹೇಳ್ಬಿಟ್ಟು ನಮ್ಮಿಂದ ದಂಧೆ ಮಾಡೋಣ, ಹಫ್ತಾ ವಸೂಲಿ ಮಾಡೋಣ, ರೋಲ್ ಕಾಲ್ ಮಾಡೋಣ ಅಂತ ಬಂದವನು ಅವನ ಮಾತು ಕೇಳಿ ಎಲ್ಲ ಮಾಧ್ಯಮದವರು ನಮ್ಮಲ್ಲಿ ಇದು ಮಾಡಿರೋ ಆರೋಪದಿಂದ ನಮಗೆ ಡ್ಯಾಮೇಜ್ ಆಗಿ ನಮಗೆ ಬಿಸ್ನೆಸ್ ಲಾಸ್ಗಳಾಗ್ತದೆ.